Back to my channel. ನಾನಿವತ್ತು ಏನು ಚಟ್ನಿ ಅಮ್ಮ ಅದು?
ಕೆಂಪು ಚಟ್ನಿ.
ಕೆಂಪು ಚಟ್ನಿ. ಯಾವ್ದು ಹಳ್ಳೀಲಿ ಮಾಡೋದಾ, ವಿಲೇಜಲ್ಲಿ? ಹಾಂ, ಅದೇನೋ ಚಟ್ನಿ ಮಾಡ್ತಾರೆ ನಮ್ಮಮ್ಮ, ನನಗೆ ಹೇಳ್ಕೊಡ್ತಾರೆ, ನಾನು ಮಾಡ್ತೀನಿ. ಬನ್ನಿ ಯಾವ ಥರ ಬರುತ್ತೆ ನೋಡೋಣ. ನಾನು ಫಸ್ಟ್ ಮಾಡ್ತಾರದು ತಗೋರೆ. ಅಯ್ಯ, ಅದು ಇಂಗ್ರೀಡಿಯೆಂಟ್ಸ್ ನೋಡಿದ್ರೆ ಇದೊಂದು ಇಷ್ಟೊಂದು ಐತೆ. ಹೆಂಗಮ್ಮ ಹುರ್ಕೊಳ್ಳೋದು ಇದನ್ನ? ಬಾ ತೋರ್ಸ್ ನೀನೆ.
ದೊಡ್ಡ ಬಾಣಲೆ ತಗೋ.
ದೊಡ್ಡ ಬಂಡಿ, ಚಿಕ್ಕ ಬಂಡಿನ ಬೇಡ.
ಬೇಡ, ಆಗಲ್ಲ.
ಫೈನಲಾಗಿ ಕರೆಕ್ಟಾಗಿ ನನ್ನ ಮಾತು ಕೇಳಿಸ್ಕೊಂಡು ದೊಡ್ಡ ಬಂಡಿ ಇಟ್ರು ಮತ್ತೆ. ಈಗ ಫಸ್ಟ್ ಎಣ್ಣೆ ಹಾಕಬೇಕು. ಎಣ್ಣೆ ಹಾಕಿದ್ದೀನಿ, ಸಾಕಾಗಲ್ಲ ಅಂತಿದ್ದಾರೆ ನಮ್ಮಮ್ಮ.
ಅಮ್ಮ, ಇದಕ್ಕೇನು ಮಾಡಿಲ್ಲ ತಾನೆ?
ಎಣ್ಣೆ ಇನ್ನೊಂಚೂರು ಹಾಕ್ತೀನಿ.
ತಗೊಳ, ನಿಂಗೆಲ್ಲ ಈ ಕಡೆ ಕೋಪ ಬರುತ್ತೆ.
ಅಯ್ಯೋ, ನಮ್ಮ ಮನೇಲಿ ಮಾತಾಡಿ ಕಚ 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 ಎಷ್ಟು ಮಾತಾಡ, ಸಂತೆ ಥರ ಮಾತಾಡ್ತಾರೆ. ನಾನು ಮಾತಾಡೋದೇ ಕೇಳಿಸ್ತಾ ಇಲ್ಲ. ನಾನೀಗ ನಮ್ಮಮ್ಮ ಮೆಣಸೆಕಾಯಿ ಹಾಕೊಂಡಿದ್ದಾರೆ, ಮೆಣಸೆಕಾಯಿ ಹಾಕ್ತಾ ಇದ್ದೀನಿ. ಸಿಮ್ ಕಡಿಮೆ ಸಿಮ್ಮಲ್ಲಿ ಇಡು ಅಂತಂದಿದ್ದಾರೆ. ಜಾಸ್ತಿ ಬೇಡ ಉರಿ. ಇದು ತಿರ್ಗ್ಸೋಕೇನೆ ಸೌಟ್ ಎತ್ಕೊಂಡಿದ್ದೆ. ಅದೇ ಕೊಡು, ಕುರ್ಪಿ ಕೊಡು. ಯಾಕೆ ಬಿಸಿನಾ? ಹ್ಞೂ, ಆಗಿದೆ. ಮೆಣಸೆಕಾಯಿ ತೆಗಿತೀನಿ. ಅಮ್ಮ ಆಗಿದೆಯಮ್ಮ ಇದು ಮೆಣಸೆಕಾಯಿ? ನೋಡು ಒಂದ್ಸರಿ.
ಹ್ಮ್, ಆಗಿದೆ ಆಗಿದೆ, ತೆಗಿ.
ಕರ್ಬೇವಿನ ಸೊಪ್ಪು ಒಂದು ಐವತ್ತು ಗ್ರಾಮ್ ಅಷ್ಟು ತೊಗೊಂಡಿದ್ದೀನಿ ನೋಡಿ, ಹಾಕ್ತಾ ಇದ್ದೀನಿ. ಚಿರ ಚಿರ ಅನ್ನತ್ತೆ ಈಗ. ಆಹಾ ಹಾ ಹಾ, ಚಿಟಪಟ ಚಿಟಪಟ.
ಐವತ್ತು ಗ್ರಾಮ್ ಅಲ್ಲ, ಐದು ಗ್ರಾಮ್.
ಬಸ್ ಸಾಕ ನೋಡಿ ಇದು,
ಹ್ಮ್, ಸಾಕು ಸಾಕು.
ಸಾಕಿದು ತೆಗಿತಾ ಇದ್ದೀನಿ. ನೆಕ್ಸ್ಟು ಪುದೀನ. ನಮ್ಮ ಅಮ್ಮನೇ ಎಲ್ಲ ವಾಶ್ ಮಾಡಿಕೊಟ್ಟಾರೆ. ಆ್ಯಕ್ಚುಲಾಗಿ ನಂಗೆ ಈ ಚಟ್ನಿ ಬರಲ್ಲ, ನಮ್ಮ ಅಮ್ಮನೇ ಎಲ್ಲ ಗೈಡ್ ಮಾಡ್ತಾ ಇರೋದು, ಏನು ಹಾಕ್ಬೇಕು ಏನೇನು ಬೇಡ ಅಂತ ಹೇಳಿ. ಇದು ಪುದೀನ ಸ್ವಲ್ಪ ನೀರು ಹಿಂಗೆ ಫುಲ್ ಹಿಂಗಬೇಕು, ಯಾಕೆ ಅಂದರೆ ಇದು ಸ್ಟೋರೇಜ್ ಮಾಡ್ಕೊಬೋದು. ಇದು ಸುಮಾರು ಒಂದು ಹತ್ತು ದಿವಸದ ತನಕನೂ. ಫ್ರಿಜ್ಜಲ್ಲಾದರೆ ಒಂದು ಎರಡು ತಿಂಗಳು ಮೂರು ತಿಂಗಳು ಎಷ್ಟು ದಿವಸ ಬೇಕಾದ್ರೂ ಇಟ್ಕೊಬೋದು, ಏನೂ ಆಗಲ್ಲ. ನೀಟಾಗಿ ನೀರಿನ ಅಂಶ ಎಲ್ಲ ತೆಗ ಡ್ರೈ ಆಗಬೇಕು, ಇನ್ನೊಂದು ಸ್ವಲ್ಪ ಆಗಬೇಕು. ಆಗಿದೆ ಇದು, ತಕ್ಕೋತೀನಿ ಒಂದು ಬೇರೆ ಪ್ಲೇಟ್ಗೆ. ಇನ್ನು ಒಂದು ಈರುಳ್ಳಿ, ಒಂದೇ ಈರುಳ್ಳಿ ಹಾಕಿರೋದು ನಾನು. ಇದೊಂಚೂರು ರೋಸ್ಟ್ ಮಾಡ್ಕೋಬೇಕು. ಒಂದೇ ಈರುಳ್ಳಿ ತಾನಮ್ಮ? ಇದು ಆಗಿದೆ, ಬೇರೆ ಪ್ಲೇಟಿಗೆ ತಗೋತೀನಿ.
ತಗೊಂತಿಲ್ಲ.
ಸೊ ಇನ್ನೊಂದು ಪ್ಯಾನಲ್ಲಿ ಎಳ್ಳು ಹುರ್ಕೋಬೇಕು. ಎಳ್ಳು ಸ್ವಲ್ಪ ಎಳ್ಳು ಕೊಡಮ್ಮ, ಎಳ್ಳು ಕೊಡು. ಬಿಳಿ ಎಳ್ಳು ತಾನೆ ಮಾ?
ಎಣ್ಣೆ
ನೋಡಿ ಎಷ್ಟು ಸಾಕು ಎಳ್ಳು, ಎಷ್ಟು ಬೇಕು ನೋಡು.
ಯಾಕೆ?
ಒಂದಿಡಿನಾ? ಅದೇ ಬಾ, ಹೆಂಗೆ ನಿನ್ನ ಕೈ ದೊಡ್ಡದೈತೆ, ನನ್ನ ಕೈ ಚಿಕ್ಕದೈತೆ, ಒಂದಿಡಿ ಹೆಂಗೆ ಗೊತ್ತಾಗುತ್ತೆ?
ಏ ಹಾಕೆ ಚಲೋ.
ಹಾಂ, ಎಷ್ಟು ಎಷ್ಟೋ ನಂಗೆ ಗೊತ್ತಿಲ್ಲ, ನಿಮ್ಮ ಕೈ ಎಷ್ಟಿರುತ್ತೋ ಅಷ್ಟು ಒಂದಿಡಿ. ಈಗ ಒಬ್ಬೊಬ್ರ ಕೈ ಒಂದು ಚಿಕ್ಕದ ಕೈ, ಅಯ್ಯೋ ಸಿಕ್ ಸಿ ಇಷ್ಟೇ ಎಷ್ಟಿರುತ್ತೆ, ಒಂದು ಕೈ ದೊಡ್ಡದಿರುತ್ತೆ. ಅವು ಒಂದಿಡಿ ಅಂದರೆ ಯಾ ಹೆಂಗೆ ಅಳತೆ ಅದು? ಒಂದಿಡಿ ಅಳತೆ ನಿಮ್ಮ ಕೈಯಲ್ಲಿ ಎಷ್ಟು ಹಿಡಿತೋ ಅಷ್ಟು ಹಾಕ್ಕೊಳ್ಳಿ, ಒಂದು ಮುಷ್ಟಿಯಷ್ಟು.
ಮುಷ್ಟಿ ಅಷ್ಟು, ಒಂದು ಮುಷ್ಟಿ.
ಅಮ್ಮ ಸರಿಯಾಗಿ ಹೇಳಲಿಲ್ಲ ನನಗೆ, ಅದಕ್ಕೆ ನಾನು ನನ್ನ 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 ತಲೆಯಲ್ಲಿ ಏನು ಬರ್ತಾಯಿದ್ದೋ ಅದು ನಾನು ಹೇಳ್ತಾ ಇದ್ದೀನಿ. ನಮ್ಮ ಮನೇಲಿ ಇವತ್ತು ಎರಡು ಥರ ಚಟ್ನಿ, ಒಂದು ಟೊಮೊಟೊ ಚಟ್ನಿ ನಮ್ಮ ಅಕ್ಕ ರೆಡಿ ಮಾಡ್ತಾ ಇದ್ದಾಳೆ, ಒಂದು ನನಗೆ ಗಾ ಎಂಥ ಎಂಥ ಚಟ್ನಿ ಅಮ್ಮ? ಕೆಂಪು ಚಟ್ನಿನಾ? ಕೆಂಪು ಚಟ್ನಿ ನನಗೆ ರೆಡಿ ಮಾಡಿಕೊಟ್ಟು, ನಂಗೆ ಬರೋದೇ ಇಲ್ಲ ನನಗೆ. ನಮ್ಮ ಅಮ್ಮನ ಕೇಳಿ ಕೇಳಿ ಮಾಡ್ತಿದ್ದೀನಿ ನಾನು. ನಮ್ಮ ಅಕ್ಕ ಬುದ್ಧಿವಂತ ನೋಡೋ, ಟೊಮೊಟೊ ಚಟ್ನಿ ಡೈಲಿ ಮಾಡ್ತಲ್ಲ ಅಂತ ಅಂದ್ಬಿಟ್ಟು ಅದನ್ನೇ ತಗೊಂಡವಳು, ಟೊಮೊಟೊ ಚಟ್ನಿ ಮಾಡ್ತೀನಿ ಅಂತ. ನೋಡು, ಏನೋ ಈರುಳ್ಳಿ, ಹಸಿ ಮೆಣಸಿನ್ಕಾಯಿ, ಬಾ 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 ಎಗರ್ಸ್ಬಿಡು ಎಲ್ಲ ಮಕ್ಕಕ್ಕೆ, ನನ್ನ ಮಕ್ಕಕ್ಕೆ ಎಗರ್ಸ್ಬಿಡೆ, ಎಬರ್ಸ್ಬಿಡೆ ಎಲ್ಲ. ಎಳ್ಳು ಆಗಿದೆ ಇದು. ಈಗ ಗ್ರೈಂಡ್ ಮಾಡ್ಕೊಬೇಕು. ಅಂದರೆ ಗ್ರೈಂಡಿಂಗ್ ಗ್ರೈಂಡ್ ಮಾಡ್ಕೊಳ್ಳೋಕ್ಕೆ ಬೇರೆ ಬೇರೆ ಇನ್ನು ಸ್ವಲ್ಪ ಏನಾರ ಮಿಕ್ಸ್ ಮಾಡ್ತಾಯಿದ್ದಾರೆ ನಮ್ಮಮ್ಮ. ಬೆಳ್ಳುಳ್ಳಿ, ಏನದು ಹುಣಸೆಹಣ್ಣು. ಬನ್ನಿ ಅದನ್ನು ನೋಡುವ. ನೋಡು ಉರಿತಿದ್ರೆ ನನ್ನ ಮಕ್ಕ ಬಂದು ಹಿಂಗೆ ಹೆಂಗೆ ತಿನ್ನೋದಕ್ಕೆ ಅಂತ ಎತ್ಕೊಂಡು ಬಿಸಿ ಆಗ್ಬಿಟ್ಟು ಎಲ್ಲ ಚ ಚುಂಬಿಟ್ಲಲ್ಲಿ. ಸೊ ಸ್ಟವ್ ಮೇಲೆಲ್ಲ ಹೆಂಗೆ ಚೆಲ್ಲಿದ್ ನೋಡು, ನೋಡು ತಿನ್ಬಿಟ್ಟು ಹೆಂಗೆ ತಿಂತಾಳಲ್ಲಿ, ತಿಂತಾರ ನೋಡು, ಗೊತ್ತಾಗ್ತದಲ್ಲ, ಮುಖ ಮುಚ್ಚಿಕೊಂತಾಳೆ ಕಳ್ಳಿ. ಈಗ ಮತ್ತೆ ಮತ್ತೆ ಉರಿಲ್ಲ ನಾನು ಇದನ್ನ, ಒಂದಿಡೀ ಅರ್ಧ ಇಡೀ ಹೋಗೇ ಹೋಯ್ತಿದ್ದು.
ಏನು ಹೇಳು ಅಪ್ಪನ
ಇದನ್ನೆಲ್ಲ ಇದನ್ನೆಲ್ಲ ರುಬ್ಕೊಬೇಕು. ಇದಕ್ಕೆ ಇದಕ್ಕೆ ಆಪ್ಷನ್ ಹಿಂಗೆ ಹಿಂಗೆ ಹುರ್ಕೋತೀರಲ್ವ, ಇದು ಒಣ ಕೊಬ್ಬರಿ ಆಪ್ಷನ್ ಸ್ವಲ್ಪ ಒಂದು ಅರ್ಧ ಚಿಪ್ಪಲ್ಲಿ ಒಂದು ಅರ್ಧ ಅರ್ಧ ಚಿಪ್ಪಲ್ಲಿ ಅರ್ಧ ಅಂದರೆ ಕಾಲು ಭಾಗ ಹಾಕ್ಕೊಂಡು ಸೇಮ್ ಹಂಗೆ ರೋಸ್ಟ್ ಮಾಡಿಕೊಂಡು ರುಬ್ಕೋಬೋದು, ಆಪ್ಷನಲ್. ಇಷ್ಟಕ್ಕೆ ಎರಡು ಸ್ಪೂನ್ ಉಪ್ಪು ಹಾಕ್ತಾಯಿದ್ದೀನಿ ನಾನು ಈ ಚಿಕ್ಕ ಸ್ಪೂನಲ್ಲಿ. ನಿಮ್ಮ ರುಚಿಗೆ ನೋಡ್ಕೊಳ್ಳಿ, ಟೇಸ್ಟ್ ನೋಡ್ಕೊಂಡು ಉಪ್ಪು ಹಾಕ್ಕೊಳ್ಳಿ ಅಷ್ಟೇ. ಗ್ರೈಂಡ್ ಮಾಡೋಕ್ಕೆ ಹಾಕ್ತಾಯಿದ್ದೀನಿ ನಾನು.
ಸಾಕಲ್ಲಮ್ಮ ಎರಡು ಸ್ಪೂನು? ಅಮ್ಮನ ಕೇಳಿ ಕೇಳಿ ಮಾಡ್ತಿದ್ದೀನಿ ನಾನು. ಇದೇ ಫಸ್ಟ್ ಟೈಮ್ ಮಾಡ್ತಾ ಇರೋದು ಚಟ್ನಿ. ನಮ್ಮಮ್ಮ ಫುಲ್ಲು ಅಡುಗೆ ಮಾಡೋದ್ರಲ್ಲಿ ಎಕ್ಸ್ಪರ್ಟ್ ನಮ್ಮಮ್ಮ.
ಹಾಂ, ಹೌದು
ಹಳ್ಳೀಲಿ ಮಾಡ್ತಾರಲ್ಲ ಆ ಅಡುಗೆಯಿಂದ ಹಿಡಿದು ಸಿಟಿ ಅಡುಗೆ ತನಕನೂ ಫುಲ್ ಎಕ್ಸ್ಪರ್ಟ್ ನಮ್ಮಮ್ಮ. ಅಲ್ಲೇನಮ್ಮ? ನೋಡೋ ಏನೋ ಮಾತಾಡ.
ಹೌದು. ಒಬ್ಬ
ಇದ್ರ ಜೊತೆ ಹಾಗೆ ಜೀರಿಗೆ, ಹಸಿ ಜೀರಿಗೆನ ಹಾಕೋತಾ ಇದ್ದೀನಿ. ಗ್ರೈಂಡ್ ಮಾಡಿಲ್ಲ, ಅದು ಸಾರಿ ಹುರ್ದಿಲ್ಲ ಗ್ರೈಂಡ್, ಇದು ಜೀರಿಗೆನ ಇಷ್ಟು ಹಾಕೋತಾ ಇದ್ದೀನಿ.
ಹಾಕು ಹಾಕು ಹಾಕು, ಇನ್ನೂ ಸ್ವಲ್ಪ, ಇನ್ನೂ ಅಷ್ಟು ಹಾಕು.
ಇನ್ನೂ ಅಷ್ಟು ಹಾಕ್ಬೇಕಂತಾರೆ. ಒಂದು ಇಡೀ ಹಾಕ್ಕೊಳ್ಳಿ, ಸೇಮ್ ಎಳ್ಳು ಎಷ್ಟು ಹಾಕೋತೀರೋ ಅಷ್ಟು ಹಾಕ್ಕೊಳ್ಳಿ.
ಹ್ಞೂ ಹ್ಞೂ ಒಂದೇ ಒಂದು ಆಯ್ತಾ?
ಇದು ಒಂದು ಇಡೀ, ಒಂದು ಇಡಿಯಷ್ಟು ಬೆಳ್ಳುಳ್ಳಿ. ಇದು ಸ್ವಲ್ಪ
ಬರ್ಬೋದು, ಬನ್ನಿ.
ನಿಂಬೆ, ಸಾರಿ ಹುಣಸೆ, ಇದು ಹುಣಸೆಹಣ್ಣು ಹಾಕ್ತಾಯಿದ್ದೀನಿ. ಸ್ವಲ್ಪ ನೀರಲ್ಲಿ ನೆನೆಸಿಟ್ಕೊಂಡು ಹಾಕ್ತಾಯಿದ್ದೀನಿ, ಯಾಕಂದ್ರೆ ಗ್ರೈಂಡ್ ಆಗಬೇಕಲ್ವ ಅದು. ಮತ್ತು ನೀರು ಅಷ್ಟೇ ಸ್ವಲ್ಪ ನೋಡಿಕೊಂಡು ಹಾಕ್ಕೊಳ್ಳಿ, ನೀರು ಗಟ್ಟಿನೇ ಇರಬೇಕು ಇದು. ಜಾಸ್ತಿ ನೀರು ಹಾಕಿದಷ್ಟು ಕಷ್ಟ, ಟೇಸ್ಟ್ ಬರಲ್ಲ. ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಿದ್ದೀನಿ ನಾನು ಈಗಲೇ ಗ್ರೈಂಡ್ ಮಾಡೋಕ್ಕೇ. ಲಾಸ್ಟಲ್ಲಿ ಎಳ್ಳು ಹಾಕ್ಕೊಂಡಿದ್ದೀನಿ. ಫೈನಲ್ ಇದನ್ನು ಗ್ರೈಂಡ್ ಮಾಡಿಕೊಂಡ್ರೆ ಆಯಿತು. ಫೈನಲಿ ಇದು ಗ್ರೈಂಡ್ ಮಾಡಿ ಆಗಿದೆ. ಚೆನ್ನಾಗಿದೆಯಲ್ಲ, ಐಸ್ ಕ್ರೀಮ್ ಥರ ಕಾಣ್ತಾ ಇದೆ. ಅರ ಐಸ್ ಕ್ರೀಮ್ ಅಲ್ಲ, ಚಟ್ನಿ, ಕೆಂಪು ಚಟ್ನಿ. ಟೇಸ್ಟ್ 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 ತಗ, ನೀನೊಂದು ಟೇಸ್ಟ್ ನೋಡು, ಅವಳೊಂದು ಟೇಸ್ಟ್ ನೋಡು. ಇಲ್ಲ, ನಾನೇ ನಾನೇ ನಾನು ನಾನು ಹೆಬ್ಬೆಳ್ಳ ತಿನ್ಸ್ರಿ. ಹೆಂಗಿದಮ್ಮ? ಆ ಸಣ್ಣ ಮಗು ಮಾಡ್ತಾ ಹಿಂಗೆ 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 ಹಂಗೆ ಮಾಡುತ್ತೆ ಸಣ್ಣ ಮಗು. ಆ ಬಾ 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 ಅಪ್ಪ, ನೀನು ಸರಿ, ಇನ್ನೊಂದು ಸರಿ, ಇನ್ನೊಂದು ಸರಿ. ಹೆಂಗೈತೆ?
ಆಯ್ತು.
ಚೆನ್ನಾಗೈತೆ. ಏನು ಸಾಲದು?
ಇಷ್ಟೇ ಇಷ್ಟಕ್ಕಿದೆ, ಸ್ವಲ್ಪ ಇಕ್ಬೇಕು.
ಇಷ್ಟೇ ಇಕ್ಕಿದ್ದೀರಂತೆ ನಾವು ಅಪ್ಪಗೆ ಇಷ್ಟೇ ಇಷ್ಟು ಇಕ್ಕಿದ್ರಂತೆ ನೋಡಿ, ಜಾಸ್ತಿ ತೊಗೊಂಡು ಹೋಗ್ತಾ ಇದ್ದೀನಿ.
ಚೆನ್ನಾಗೈತೆ ಇನ್ನೊಂದು.
ಇರು ಇರು, ಹೆಂಗೈತೆ ಹೇಳಿ ಟೇಸ್ಟು?
ಚೆನ್ನಾಗೈತೆ, ಎಲ್ಲ ಚೆನ್ನಾಗೈತೆ.
ಎಲ್ಲ ಚೆನ್ನಾಯ್ತಾ? ಉಪ್ಪು ಖಾರ ಹುಳಿ?
ಎಲ್ಲ ಚೆನ್ನಾಗೈತೆ.
ಹಾಂ ಆಯ್ತು ಆಯ್ತು, ಅಪ್ಪ ಹೇಳ್ತು ಬಾಯ್. ಹ್ಞೂ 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 ಆಯ್ತು ಆಯ್ತು ಆಯ್ತು. ಏ ಮಗಳು ಮತ್ತೆ ಕೇಳು, ಮಗ ಹೇಳ್ಬಿಟ್ಟು ಅವಳು ಕೇಳಿದ್ದೆ ಕಮೆಂಟ್ ಹಾಕು. ಆಯ್ತು ಆಯ್ತು. ಇದಕ್ಕೆ ಇನ್ನೊಂದು ಈರುಳ್ಳಿ ಹಾಕಿ ಸಾಸಿವೆ ಹಾಕಿ ಒಗ್ಗರಣೆ ಮಾಡ್ಕೋಬೇಕು. ಕರ್ಬೇವಿನ ಸೊಪ್ಪೆಲ್ಲ ಹಾಕಿ ಒಗ್ಗರಣೆ ಮಾಡ್ಕೋಬೇಕು. ಮಾಡ್ಕೊತಿದ್ದೀನಿ ಈಗ. ಇದೇ ಬಾಣಲಿ ಇಡ್ತಿದ್ದೀನಿ ನಾನು. ಮೆಣಸಿನ್ಕಾಯಿ ಎಲ್ಲ ಹುರ್ಕೊಂಡಲ್ಲ, ಇದೇ ಬಾಣಲಿಲೇ ಒಗ್ಗರಣೆ ಮಾಡ್ಕೊತಾ ಇದ್ದೀನಿ. ಸ್ಟಾಕ್ ಕರೆಂಟ್ ಇಲ್ಲಿದೆ. ಸಾಸಿವೆ ಸ್ವಲ್ಪ ಜಾಸ್ತಿ ಹಾಕಬೇಕು, ಜಾಸ್ತಿ ಹಾಕ್ತಾಯಿದ್ದೀನಿ. ಈರುಳ್ಳಿ ಹಾಕಿದೆ, ಎರಡು ಈರುಳ್ಳಿ ಸ್ವಲ್ಪ ಫ್ರೈ ಆಗಬೇಕು, ಅದ್ರಲ್ಲಿ ಚೆನ್ನಾಗಾಗುತ್ತೆ ಚಟ್ನಿಗೆ.
ಇವ್ರು ಕೇಳಿದ್ರೆ ಕೊಡಲ್ಲ, ಹೋಗು, ನೀನು ಕೇಳಬೇಡ.
ಕರಿಬೇವಿನ ಸೊಪ್ಪು ಎಲ್ಲ ಹಾಕ್ಬಿಟ್ಟಿದ್ದಾರೆ ಚಟ್ನಿಗೆನೆ. ಇಷ್ಟೇ ಇದೆ ಒಗ್ಗರಣೆಗೆ. ಇದಕ್ಕೆ ಫುಲ್ಲು ಫ್ರೈ ಆಗಬೇಕು ಅಂತೇನಿಲ್ಲ, ಸ್ವಲ್ಪ ಒಂದು ಅರ್ಧ ಭಾಗದಷ್ಟು ನೀರಿನ ಅಂಶ ಸ್ವಲ್ಪ ಕಡಿಮೆ ಆಗಬೇಕು. ಸೊ ಆಗಿದೆ ಇದು. ಇದು ತಣ್ಣಗಾಗಬೇಕು. ತಣ್ಣಗಾದ್ಮೇಲೆ ಅದನ್ನು ಹಾಕಿ ಚಟ್ನಿನ ಹಾಕಿ ಮಿಕ್ಸ್ ಮಾಡಿ ಬಿಸಿ ಅನ್ನಕ್ಕೆ ತುಪ್ಪ ಹಾಕ್ಕೊಂಡು ಆ ಚಟ್ನಿ ಒಂದು ಸ್ಪೂನ್ ಹಾಕ್ಕೊಂಡು ತಿಂತಿದ್ರೆ ಹ್ಞೂ ಹ್ಞೂ ಬಿಸಿ ಮುದ್ದೆಗೆ ತುಪ್ಪ ಹಾಕಿ ಆ ಚಟ್ನಿ ಹಾಕ್ಕೊಂಡು ತಿನ್ಬೋದು, ಸಕ್ಕತ್ತಾಗಿರುತ್ತೆ ಅದನ್ನು. ಆ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಟ್ರೈ ಮಾಡಿ ಒಂದ್ಸರಿ. ಫೈನಲಿ ಮುಗೀತಿದು ಒಗ್ಗರಣೆ ಎಲ್ಲ ಹಾಕಿ ಮುಗೀತು, ಮಿಕ್ಸ್ ಮಾಡಿಟ್ಟಿದ್ದೀನಿ.
ಉಮಾ ಬಾರೆ ಇಲ್ಲಿ ಇದು ಮಾಡಬೇಕು.
ಇದನ್ನು ಗಾಜಿಗೆ ಗಾಜಲ್ಲಿ ಹಾಕ್ಕೊಡಿ. ಪ್ಲಾಸ್ಟಿಕಲ್ಲೇ ಹಾಕ್ಕೊಂಡ್ರೆ ಜಾಸ್ತಿ ದಿವಸ ಇರಲ್ಲ ಅದು, ಪ್ಲಾಸ್ಟಿಕ್ಕೇ ಸ್ಮೆಲ್ ಬಂದ್ಬಿಡುತ್ತೆ. ಗಾಜಲ್ಲಿ ಹಾಕ್ಕೊಂಡ್ರೆ ಮಾತ್ರ ತುಂಬ ದಿವಸ ಇಡ್ಬೋದು, ಒಂದು ಎರಡು ಮೂರು ತಿಂಗಳೇ ಇಡ್ಬೋದು. ಸೊ ತಿಂತಿದ್ದು ಖಾಲಿ ಎರಡು ಒಂದು ತಿಂಗಳಿಗೆ ಖಾಲಿ ಆಗೋಗುತ್ತೆ, ಇರೋದಿಲ್ಲ ಅದು. ಸೊ ನಾನು ಸರಿ ಟೇಸ್ಟ್ ಮಾಡ್ತೀನಿ. ಹ್ಞೂ ಸಕ್ಕತ್ತಾಗಿದೆ, ಚೆನ್ನಾಗಿದೆ. ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ನಾನು ತಿಳ್ಕೊತೀನಿ. ಇಷ್ಟ ಆಗಿದ್ರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ thank you so much. Take care, bye bye.